ಗೌರವಿಸಬೇಕಾದ ಮೂರು ವಿಷಯಗಳು: ತಾಯಿ, ತಂದೆ, ಗುರು. ಜಾಗೃತೆ ವಹಿಸಬೇಕಾದ ಮೂರು ವಿಷಯಗಳು: ಪತ್ನಿ, ಐಶ್ವರ್ಯ, ಬುದ್ಧಿವಂತಿಕೆ. ಮರೆಯಬಾರದ ಮೂರು ವಿಷಯಗಳು: ಸಾಲ, ಕರ್ತವ್ಯ, ಕಾಯಿಲೆ. ನಿಯಂತ್ರಣದಲ್ಲಿಡಬೇಕಾದ ಮೂರು ವಿಷಯಗಳು: ಆಸೆ, ನಾಲಿಗೆ, ಕಾಮ. ಸಂತೋಷಕ್ಕಾಗಿ ಬಿಡಬೇಕಾದ ಮೂರು ವಿಷಯಗಳು: ಕೋಪ, ಅಸೂಯೆ, ಮತ್ಸರ. ದೂರವಿಡಬೇಕಾದ ಮೂರು ವಿಷಯಗಳು: ಕೆಟ್ಟವರ ಸಹವಾಸ, ಸ್ವಾರ್ಥ, ದುರಾಳತನ. ಸಮೃದ್ಧಿ ಹೊಂದುವ ಮೂರು ವಿಷಯಗಳು: ದೇವರು, ವಿದ್ಯೆ, ಕಠಿಣ ಪರಿಶ್ರಮ. ಎಲ್ಲರೂ ಕಾಯಬೇಕಾದ ಮೂರು ವಿಷಯಗಳು: ಸಮಯ, ಸಾವು, ಗಿರಾಕಿ. ಅರಿವಿನ ಮೂರು ವಿಷಯಗಳು: ಕ್ಷಮೆ, ಮರೆಯುವಿಕೆ, ಗೆಳೆತನ. ಜೀವನದಲ್ಲಿ ಪಾಠ ಕಲಿಸುವ ಮೂರು ವಿಷಯಗಳು: ಖಾಲಿ ಜೇಬು, ಹಸಿದ ಹೊಟ್ಟೆ, ಒಡೆದ ಹೃದಯ. ಹಿಂದಕ್ಕೆ ಬಾರದ ಮೂರು ವಿಷಯಗಳು: ಕಳೆದು ಹೋದ ಸಮಯ, ಆಡಿದ ಮಾತು, ಹೋದ ಪ್ರಾಣ. ನಮಸ್ಕಾರ, ಶುಭ ದಿನ. ಗೌರವಿಸಬೇಕಾದ ಮೂರು ವಿಷಯಗಳು: ತಾಯಿ, ತಂದೆ, ಗುರು. ಜಾಗೃತೆ ವಹಿಸಬೇಕಾದ ಮೂರು ವಿಷಯಗಳು: ಪತ್ನಿ, ಐಶ್ವರ್ಯ, ಬುದ್ಧಿವಂತಿಕೆ. ಮರೆಯಬಾರದ ಮೂರು ವಿಷಯಗಳು: ಸಾಲ.